ನಮಸ್ಕಾರ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನು ಇವತ್ತು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ಮತ್ತು ನನ್ನ ಸ್ಟೈಲ್ನಾಗ ನಾನು ಗಿರ್ಮಿಟ್ಟನ್ನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಈಗ ಇದಕ್ಕೆ ಏನೇನು ಬೇಕಪ್ಪ ಅಂದ್ರೆ ಒಂದು 2 ದೊಡ್ಡ ಸೈಜ್ ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ, ಒಂದೆರಡು ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಸಣ್ಣಾಗಿ ಹೆಚ್ಚಿಟ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಒಂದು ಬಾಳ್ಗಿ ತೊಗೊಂಡೀನಿ. ಬಾಳ್ಗಿಗೆ ಒಂದು 4ರಿಂದ 5 ಚಮಚದಷ್ಟು ಎಣ್ಣೆ ಹಾಕೋರಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ಬೇಕ್ರಿ ಗಿರ್ಮಿಟ್ಟಿಗೆ, ಇಲ್ಲಂದ್ರೆ ಏನಂದ್ರೆ ಚುರುಮರಿ ಒಣ ಒಣ ಆಗ್ಬಿಡ್ತಾವ. ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋರಿ. ಎಣ್ಣೆ ಸ್ವಲ್ಪ ಕಾಯ್ಲಿ, ಕಾದಾದ್ಮೇಲೆ ನಾವು ಸಣ್ಣಾಗಿ ಏನು ಹೆಚ್ಚಿಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೋಬೇಕು. ಇದು ನನ್ನ ಸ್ಟೈಲ್ನಾಗ ನಾನು ಮಾಡಿ ತೋರ್ಸಾತೀನಿ ರೀ. ನಾವು ಹೊರಗಡೆ ತಿನ್ನೋದೆಲ್ಲ ಮಾಡೋದಿದ್ರೆ ಅದನ್ನ ಇನ್ನೊಂದು ರೆಸಿಪಿನ ಮಾಡಿ ಹಾಕ್ತೀನಿ. ಈಗ ನೋಡ್ರಿ, ಇಲ್ಲಿ ಎಣ್ಣೆ ಕಾದ್ಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡೆ ರೀ. ಉಳ್ಳಾಗಡ್ಡಿ ಹಾಕಿ ಚಲೋತ್ನಂಗೆ ಕೈಯಾಡಿಸ್ಬೇಕ್ರಿ. ಇದನ್ನ ಎಣ್ಣೆಗೆ ಮಸ್ತ್ ಫ್ರೈ ಆಗ್ಬೇಕು ನೋಡ್ರಿ. ಒಟ್ಟು ಏನಂದ್ರೆ ಗಟ್ಟಿ ಗಟ್ಟಿ ಇರಬಾರ್ದು ರೀ, ಚಲೋ ಮೆತ್ತಗಾಗ್ಬೇಕು ಈ ಉಳ್ಳಾಗಡ್ಡಿ. ಈಗ ಮತ್ತು ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ನಾನೀಗ ಹೆಂಗೆ ಮಾಡಾಕತ್ತೀನಲ್ರಿ, ಹಿಂಗೆ ಮಾಡ್ಕೊಳ್ಳೋದ್ರಿಂದ ಭಾಳ ಮಸ್ತ್ ಆಗ್ತೈತಿ. ಮತ್ತು ನೋಡ್ರಿ ಬೇಕಂದ್ರೆ ಇದು ಡಿಫ್ರೆಂಟ್ ಐತಿ ಮತ್ತು ಭಾಳ ರುಚಿ ಆಕೈತಿ. ಮತ್ತು ಈಗ ನಾನು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ. ಅಂದ್ರೆ ಉಳ್ಳಾಗಡ್ಡಿ ಭಾಳ ಲಘುನ ಫ್ರೈ ಆಕ್ಕವ, ಹಾಗಾಗಿ ನಾನು ಈಗ ಉಪ್ಪು ಹಾಕೊಳಕತ್ತೀನಿ ನೋಡ್ರಿ ಇಲ್ಲಿ. ಹಿಂಗೆ ಮತ್ತು ನಾವೀಗ ಹೊರಗೆ ತಿಂತೇವಲ್ರಿ Girmit ಅಂತ ಹೇಳಿ, ಅದು ಬೇರೆ ಸ್ಟೈಲ್ನಾಗ ಮಾಡಿರ್ತಾರ. ಆದ್ರೆ ನಾನು ಇದನ್ನು ಮನ್ಯಾಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಸಿಗ್ತಾವೆ ನೋಡ್ರಿ, ಈಸಿಯಾಗಿ ಮಾಡ್ಕೋಬೋದು ನೋಡ್ರಿ. ಹಂಗೆ ಮಾಡಿ ತೋರ್ಸಾಕತ್ತೀನಿ ನಿಮ್ಗೆ, ಎಲ್ಲೂ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಲ್ಲ. ಮತ್ತು ಈಗ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ. ಅರ್ಶಿಣ ಪುಡಿ ಹಾಕಿದ್ಮೇಲಂತೂ ಈ ಫ್ಲೇವರ್ ಮಸ್ತ್ ಬರ್ತೈತೆ ರೀ ಗಿರ್ಮಿಟ್ಟಿನ ವಾಸನೆ. ನೋಡ್ರಿ, ಸ್ವಲ್ಪ ಜಾಸ್ತಿನೇ ಹಾಕೋರಿ ಇದಕ್ಕೆ. ಸ್ವಲ್ಪ ಏನಂದ್ರೆ ಹಳದಿ ಭಾಳ ಆದ್ರೆ ಚಲೋ ಆಗ್ತಾವೆ. ಈಗ ನೋಡ್ರಿ, ಇದೆಲ್ಲ ಹಾಕಿ ಚಲೋ ನಂಗೆ ಕೈಯಾಡಿಸ್ಬೇಕ್ರಿ ನಾವು. ಇದೆಲ್ಲ ಆಗೋ ಮಟ ಅಂದ್ರೆ ಉಳ್ಳಾಗಡ್ಡಿ ಎಣ್ಣಾಗ ಮಸ್ತ್ ಫ್ರೈ ಆಗಿ ಮೆತ್ತಗಾಗ್ಬೇಕ್ರಿ. ಅಲ್ಲಿ ಮಟನೂ ಈ ಒಗ್ಗರಣಿನ ಹಿಂಗೆ ಕೈಯಾಡ್ಸ್ಕೊಂತ ಇರ್ಬೇಕು ನೋಡ್ರಿ ಇಲ್ಲಿ. ಈಗ ಇವೆಲ್ಲ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನಾವು ನೆಕ್ಸ್ಟ್ ಏನು ಹಾಕ್ಬೇಕಪ್ಪ ಅಂದ್ರೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದ ಟಮಾಟಿ ಹಾಕ್ಕೋಬೇಕ್ರಿ. ಮತ್ತು ಏನಂದ್ರೆ ಹೊರಗೆಲ್ಲ ಮಾಡಿರ್ತಾರಲ್ರಿ, ಅದಕ್ಕೆ ಟಮಾಟಿ ಹಾಕಿರಂಗಿಲ್ಲ. ಇದು ನಾನು ಮಾಡ್ತೀನಿ ರೀ ಮನ್ಯಾಗ ಹಿಂಗೆ ಮಾಡೋದು ನಾನು. ಹಿಂಗೆ ಒಂದ್ಸಲ ಮಾಡ್ಕೊಂಡು ನೋಡ್ರಿ ನೀವು. ಈಗ ನೋಡ್ರಿ, ಟಮಾಟಿನ ಹಾಕಿ ಚಲೋ ಹೊತ್ನಂಗೆ ಕೈಯಾಡಿಸ್ಬೇಕ್ರಿ ಇದನ್ನ. ಟೊಮ್ಯಾಟೋನು ಇದ್ರೊಳಗೆ ಮೆತ್ತಗಾಗ್ಬೇಕ್ರಿ ಒಗ್ಗರಣೆಗ.
ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಇದೆಲ್ಲ ಒಗ್ಗರಣೆ ಫುಲ್ ಸಾಫ್ಟ್ ಆಗ್ಬೇಕು ನೋಡ್ರಿ. ಅಲ್ಲಿ ಮಟಾನು ಇದನ್ನ ಹಿಂಗೆ ಕೈಯಾಡಿಸ್ಬೇಕು. ಈಗ ನೋಡ್ರಿ ಇದೂ ಫ್ರೈ ಆಗಕ್ಕೆ ಬಂತ. ಈಗ ಏನಪ್ಪ ಅಂದ್ರೆ ಒಂದು ಚಿಟಿಗೆ ಅಷ್ಟು ನಾವು ಸಕ್ಕರೆ ಹಾಕೋಬೇಕಿಲ್ಲೇ. ಇದು ಹಾಕಿದ ಮೇಲಂತೂ ಮಸ್ತ್ ಆಗ್ತೈತ್ರಿ ರುಚಿ. ಆಮೇಲೆ ಇದು ಎಲ್ಲ ಹಾಕಿದ ಮೇಲೆ ಇನ್ನೊಂದು ಸಲ ಕೈಯಾಡ್ಸ್ಕೊರಿ. ನೋಡ್ರಿ ಆಗಲೇ ಇದೇನಂದ್ರೆ ಮೆತ್ತಗಾಗಕ್ಕೆ ಬಂದೈತಿ ಒಗ್ಗರಣೆ. ಇನ್ನೊಂದು ಸ್ವಲ್ಪ ಇಡ್ಬೇಕ್ರಿ ಇದನ್ನ, ಒಂದು 2-3 ನಿಮಿಷ ಬಿಡ್ರಿ, ಇನ್ನೂ ಮೆತ್ತಗಾಗ್ತೈತಿ. ಬೇಕಂದ್ರೆ ಒಂದು ಸ್ವಲ್ಪ ಮುಚ್ಚಿ ಇಡ್ಬೋದು ನೀವು ಒಂದು 2 ನಿಮಿಷದ ಮಟ. ನಾನು ಹಿಂಗೆ ಸ್ವಲ್ಪ ಸಾಫ್ಟ್ ಆಗೈತೆ ಅಂತ ಹೇಳಿ ಹಂಗೆ ಕೈಯಾಡ್ಸಾತೇನೆ ರೀ. ಈಗ ನೋಡ್ರಿ ಇಲ್ಲೇ ಎಷ್ಟು ಮಸ್ತ್ ಆತು ಒಗ್ಗರಣೆ, ಹಿಂಗಾಗ್ಬೇಕ್ರಿ. ಇಷ್ಟ ನೋಡ್ರಿ, ಕಡಿಮೆ ಅಂದ್ರೆ ಕಡಿಮೆ ಇಂಗ್ರೀಡಿಯೆಂಟ್ನಾಗ ಮಸ್ತಾಗಿ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ Girmit ಮಾಡೋದಂತ ತೋರ್ಸಾತೀನಿ. ಈಗ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ ರೀ. ಕೊತ್ತಂಬರಿ ಹಾಕಿದ್ಮೇಲೆ ಇನ್ನೊಂದು ಸಲ ಕೈಯಾಡ್ಸ್ಕೊರಿ. ಈಗ ಹಾಕ್ರಿ ಕೊತ್ತಂಬರಿ, ಇದ್ರೊಳಗೆ ಫ್ಲೇವರ್ ಮಸ್ತ್ ಆಗ್ತೈತಿ. ಆಮೇಲೆ ಹಾಕೋಬೇಡ್ರಿ ಲಾಸ್ಟಿಗೆ. ಈಗ ಹಾಕೊಂಡು ಇನ್ನೊಂದು ಸಲ ಕೈಯಾಡ್ಸ್ಕೊಂಡ್ರಿ. ಈಗ ನೋಡ್ರಿಲ್ಲೇ ಎಣ್ಣೆ ಎಲ್ಲ ಬಿಟ್ಕೊಂಡು ಎಷ್ಟು ಮಸ್ತಾಗೈತೆ ಒಗ್ಗರಣೆ ಅಂಥೇಳಿ. ಇನ್ನೊಂದು ಸಲ ಈ ಚಮಚಲೆ ಹಿಂಗೆ ನೋಡ್ರಿಲ್ಲೇ ಈ ಥರ ಹಿಂಗೆ ಸ್ಮ್ಯಾಶ್ ಮಾಡ್ಕೊರಿ ಒಂದು ಸ್ವಲ್ಪ. ಅಂದರೆ ಟಮಾಟಿ ಏನಾರ ಸಿಪ್ಪಿ ಸಿಪ್ಪಿ ಗಟ್ಟಿ ಉಳ್ದಿದ್ರೆ ಮೆತ್ತಗಾಗ್ತಾವೆ ಅವು. ಈಗ ನೋಡ್ರಿ ಎಲ್ಲ ಏನಂದ್ರೆ ಮೆತ್ತಗೆ ಮಸ್ತಾಗೈತ್ರಿ ಈ ಒಗ್ಗರಣೆ. ಈಗ ಇದಕ್ಕೆ ಮೇನಾಗಿ ಏನು ಬೇಕಪ್ಪ ಅಂತ ಹೇಳಿದ್ರೆ ಪುಟಾಣಿ ನೋಡ್ರಿ ಇಲ್ಲಿ. ಪುಟಾಣಿ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದ್ರಾಗ ಹಾಕೊಂಡು ಒಂದು ಸ್ವಲ್ಪ ಪೌಡ್ರ್ ಮಾಡಿ ತೊಗೋಬೇಕು ನೋಡ್ರಿ. ಇದು ಈ ಪುಟಾಣಿ ಹಿಟ್ಟು ಇರಲಿಲ್ಲ ಅಂದರೆ Girmit ಏನಂದ್ರೆ ಪೂರ್ತಿ ಆಗಂಗೆ ಇಲ್ರಿ. ಪುಟಾಣಿ ಹಿಟ್ಟು ಬೇಕಾ ಬೇಕಾ. ಈಗ ಬರ್ರಿ Girmit ಹೆಂಗೆ ಮಾಡೋದಂತ ನೋಡೋಣ. ಈಗ ಭಾಳ ಕುರು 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 ಅನ್ನಕತ್ತಿದ್ವು ರೀ ಚುರ್ಮರಿ. ಸ್ವಚ್ಛ ಮಾಡಿ ಒಂದು ಸಣ್ಣ ಬುಟ್ಟಿ ಅಷ್ಟು ತೊಗೊಂಡೇನಿ. ಇಂಥ ಒಂದು ಗುಂಡಿ ಇದ್ರೆ ಭಾಳ ಚಲೋ ನೋಡ್ರಿ ಗಿರ್ಮಿಟ್ಟಿಗೆ. ಇಂಥದ್ರಲ್ಲೇ ಮಾಡ್ತಾರೆ ನಮ್ಮ ಕಡೆ Girmit. ಈಗ ಮಾಡಿಟ್ಕೊಂಡಿದ್ವಲ್ರಿ ಒಗ್ಗರಣೆಯಿಂದ ಪೂರ್ತಿ ತಣ್ಣಗಾಗ್ಬೇಕ್ರಿ. ತಣ್ಣಗಾದ್ಮೇಲೆ ಈ ಚುಮ್ಮರ್ಯಾಗ ಹಾಕೋಬೇಕು. ಮತ್ತು 1ರಿಂದ 1.5 ಚಮಚದಷ್ಟು ಇಲ್ಲೇ ಪುಟಾಣಿ ಹಿಟ್ಟು ಹಾಕೊಳಕತ್ತೀನಿ ರೀ. ಆಗಲ್ ಮಾಡಿಟ್ಕೊಂಡಿದ್ನಲ್ರಿ ಇದಕ್ಕೆ ನೋಡ್ರಿ. ನಮ್ಮ ಕಡೆ ಅಂತೂ ಗಿರ್ಮಿಟ್ಟಿಗೆ ಹಿಂಗೆ ಪುಟಾಣಿ ಹಿಟ್ಟು ಇರಬೇಕ್ರಿ, ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ ತಿನ್ನಾಕ. ನೋಡ್ರಿ ಇಲ್ಲಿ ಹಿಂಗೆ ಹಾಕಿ ಗರ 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 ತಿರುಗ್ಬೇಕ್ರಿ ಇದನ್ನ. ಒಟ್ಟ ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕು ನೋಡ್ರಿ. ಈ ಒಗ್ಗರಣೆ ಚುರ್ಮರ್ಯಾಗ ಏನಂದ್ರೆ ಪೂರ್ತಿ ಮಿಕ್ಸ್ ಆಗಿ ಮಸಾಲೆ ಮಸ್ತ್ ಆಗ್ತೈತ್ರಿ ಒಗ್ಗರಣೆ. ನೋಡ್ರಿ ಇಲ್ಲಿ ಒಟ್ಟ ಬಿಡಬಾರ್ದ್ರಿ. ಒಂದು 2 ನಿಮಿಷ ಇದು ಏನಂದ್ರೆ ಪಲ್ಯ ಹಾಕಿ ಮಸ್ತ್ ತಿರುಗ್ಬೇಕು ಇದಕ್ಕೆ. ಈಗ ನೋಡ್ರಿ ಒಂದು ಪ್ಲೇಟ್ನಾಗ ಸರ್ವ್ ಮಾಡ್ಕೊಳ್ಳೋಣ. ಮಸ್ತಾಗಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ Girmit ಅದು ನನ್ನ ಸ್ಟೈಲ್ನಾಗ ನಾ ಮಾಡಿ ತೋರ್ಸಾತೀನಿ ರೀ. ನೀವು ಹೊರಗೆ ತಿಂತೀರಲ್ಲ ಆ ಸ್ಟೈಲ್ನಾಗ ಏನಾರ Girmit ಬೇಕಂದ್ರೆ ಒಂದು ಕಮೆಂಟ್ ಮಾಡಿರಿ. ನೀವು ಕಮೆಂಟ್ ಮಾಡಿಲ್ಲ ಅಂದ್ರೂ ನಾನು ಇನ್ನೊಂದು ಸಲ ಅದನ್ನು ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ಅದು ಮಸ್ತ್ ಆಕೈತಿ, ಅದಕ್ಕಿಂತ ಇದು ಮಸ್ತ್ ಆಗ್ತೈತಿ. ಇದೇನಂದ್ರೆ ಭಾಳ ಅಂದ್ರೆ ಭಾಳ ಈಸಿ ಅಂತ ಹೇಳ್ಬೋದು ನೋಡ್ರಿ. ಈಗ ನೋಡ್ರಿ ಇದ್ರ ಮ್ಯಾಲೆ ಸ್ವಲ್ಪ ಖಾರ ಉದುರ್ಸ್ಕೊರಿ. ಖಾರ ಉದುರ್ಸ್ಕೊಂಡು ಮತ್ತು ಇದಕ್ಕೆ ಹಂಗೆ ತಿನ್ಬೇಡ್ರಿ. ಇದಕ್ಕೊಂದು ಸೈಡ್ ಏನಪ್ಪ ಅಂತ ಹೇಳಿದ್ರೆ ಗೆಸ್ ಮಾಡ್ರಲ್ಲ. ಹ್ಞೂ ರೀ, ಇದರಿ ಒಂದು ಮೆಣ್ಸಿನ್ಕಾಯಿ ಕಡ್ಕೊಂಡು ತಿಂದ್ರೆ ಮಸ್ತಾಗುತ್ತೆ ನೋಡ್ರಿ ಇಲ್ಲೇ. ಒಟ್ಟು ನೀವು ಮಾಡ್ಕೊಳ್ಳೋದು ತಪ್ಪಿಸ್ಬೇಡ್ರಿ. ಮತ್ತು ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ರೀ ನಿಮ್ಗೆ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.